ಓಂ ಶಾಂತಿ. ಮುರಳಿದ ದಿನಾಂಕ ಬಾದುಂಡು 9/3/25. ಅವ್ಯಕ್ತ ಬಾಪ್ತಾದ ರಿವೈಸ್ ಮುರಳಿ ಆದುಂಡು 23/2004. ಓಂ ಶಾಂತಿ. ಮಧುಬನ. ಈ ವರ್ಷನು ವಿಶೇಷವಾದ ಜೀವನ್ಮುಕ್ತ ವರ್ಷದ ರೂಪದ ಆಚರಣೆ ಮಲ್ಪುಲೆ. ಏಕತೆ ಬೊಕ್ಕ ಏಕಾಗ್ರತೆರ್ದು ಬಾಬನ ಪ್ರತ್ಯಕ್ಷತೆ ಮಲ್ಪುಲೆ. ಇನಿ ಸ್ನೇಹ ಸಾಗರ ನಾಲ್ಕಡೆತ ಸ್ನೇಹಿ ಜೋಕ್ಲೆನು ತೂವೊಂದುಲ್ಲೆರು. ಬಾಬಾಗ್ಲ ಸಹ ಹೃದಯದ ಅವಿನಾಶಿ ಸ್ನೇಹ ಉಂಡು. ಬೊಕ ಜೋಕ್ಲೆಗ್ಲ ಹೃದಯ ರಾಮ ಬಾಬನೊಟ್ಟಿಗೆ ಹೃದಯದ ಸ್ನೇಹ ಉಂಡು. ಈ ಪರಮಾತ್ಮ ಸ್ನೇಹ ಹೃದಯದ ಸ್ನೇಹನು ಕೇವಲ ಬಾಬಾ ಬೊಕ್ಕ ಬ್ರಾಹ್ಮಣ ಜೋಕ್ಲೆ ತೆರೆಯೊಂದೇರು. ಕೇವಲ ನಿಕುಲು ಬ್ರಾಹ್ಮಣ ಜೋಕ್ಲೆ ಪರಮಾತ್ಮನ ಸ್ನೇಹಕ್ಕೂ ಪಾತ್ರಧಾರಿಯಾದುಲ್ಲರು. ಭಕ್ತಾತ್ಮರು ಪರಮಾತ್ಮನ ಪ್ರೀತಿಗಾದ ಬಾಜೆಲ್ಡುಲ್ಲೇರು, ಬೊಬ್ಬೆ ದೀವೊಂದುಲ್ಲೇರು. ನಿಕುಲು ಭಾಗ್ಯವಂತ ಬ್ರಾಹ್ಮಣ ಆತ್ಮಲು ಅಂಚಿನ ಪ್ರೀತಿಗೆ ಪಾತ್ರರಾದುಲ್ಲರು. ಜೋಕ್ಲೆಗ್ ವಿಶೇಷ ಪ್ರೀತಿ ದ್ಯಾಗ್ ಉಂಡು ಪನ್ಪುನವು ಬಾಪ್ತಾದಗ್ಲ ತೆರಿದುಂಡು. ದಯಪಂಡ ಈ ಸಮಯಡೇ ಸರ್ವ ಖಜಾನೆದ ಮಾಲೀಕನ ಮೂಲಕ ಸರ್ವ ಖಜಾನೆಲ್ಲ ಪ್ರಾಪ್ತ ಆಪುಂಡು. ಆ ಖಜಾನೆಲು ಕೇವಲ ಇತ್ತೆದ ಒಂಜಿ ಜನ್ಮಖಾತೆ ನಡಪುಜಿ, ಆಂಡ ಮಸ್ತ್ ಜನ್ಮ ಮುಟ್ಟಲ ಅವಿನಾಶಿ ಖಜಾನೆಲು ತಮ್ಮ ಜೊತೆ ಉಪ್ಪುಂಡು. ನಿಕುಲು ಮಾತ ಬ್ರಾಹ್ಮಣ ಆತ್ಮಲು ಪ್ರಪಂಚದಕಲ್ನ ತರಹ ಬರಿ ಬಜ್ಜಿ ಕೈಟ್ ಪೋಪುಜರು. ಸರ್ವ ಖಜಾನೆಲು ಜೊತೆ ಉಪ್ಪುಂಡು. ಐನೆರ್ದವರ ಇಂಚಿನ ಅವಿನಾಶಿ ಖಜಾನೆದ ಪ್ರಾಪ್ತಿದ ನಶೆ ಉಪ್ಪುನತ್ತೆ. ಬೊಕ ಮಾತ ಜೋಕುಲು ಅವಿನಾಶಿ ಖಜಾನೆನು ಜಮಾ ಮಲ್ತೊಂದರತ್ತೆ. ಜಮಾದ ನಶೆ ಜಮಾದ ಖುಷಿ ಸದಾ ಉಪ್ಪುಂಡು. ಪ್ರತಿಯೊರಿಯನ ಮೋನೆರ್ಲ ಜಮದ ಹೊಳಪು ತೋಜಿದು ಬರ್ಪುಂಡು. ವಾ ಖಜಾನೆಲು ಬಾಬನ ಮೂಲಕ ಪ್ರಾಪ್ತಿಯಾದುಂಡು ಪಂದು ಗೊತ್ತುಂಡತ್ತೆ. ಎಪಾಂಡಲ ತಮ್ಮ ಜಮಾದ ಖಾತೆಯನ್ನು ಪರಿಶೀಲನೆ ಮಲ್ತೊಂದರ. ಬಾಬಂತು ಮಾತ ಜೋಕ್ಲೆ ಪ್ರತಿಯೊಂಜಿ ಖಜಾನೆನು ಅಪಾರವಾದ ಕೊರ್ಪೇರು. ಕೆಲವರಿಗೆ ಒಂತೆ, ಕೆಲವರಿಗೆ ಹೆಚ್ಚಾದ ಕೊರ್ಪುಜೀರು. ಪ್ರತಿಯೊಂಜಿ ಬಾಲೆ ಅಪಾರ ಅಖಂಡ ಅವಿನಾಶಿ ಖಜಾನೆಲೆಗ್ ಮಾಲೀಕಾದುಲ್ಲೇರು. ಬಾಲಕಾಪನವು ಪಂಡ ಖಜಾನೆದ ಮಾಲೀಕಾಪನವು. ಐನೆರ್ದವರ ಇಮರ್ಜ್ ಮಲ್ತೊನ್ಲೆ ಬಾಪ್ತಾದ ಏತೊಂಜಿ ಖಜಾನೆ ಕೊರ್ತೇರು. ಮಾತೆರ್ದಲ ಸುರುಕ ಖಜಾನೆ ಜ್ಞಾನಧನವಾದುಂಡು. ಐನೆರ್ದವರ ಮಾತೆರ್ಗಲ ಜ್ಞಾನಧನ ತಿಕ್ಕದುಂಡೆ ತಿಕ್ಕದುಂಡು ಅತ್ತು ತಿಕ್ಕೊಡಾಪುಂಡು ಎಡ್ಡೆವು ಜಮಾ ಆದುಂಡೆ ಅತ್ತು ಒಂತೆ ಜಮಾ ಆದುಂಡೆ ನಲ್ಲ ಒಂತೆ ಪಿದರ್ದು ಪೋಪುಂಡು. ಜ್ಞಾನಧನ ಪಂಡ ಬುದ್ಧಿವಂತಾದ ತ್ರಿಕಾಲದರ್ಶಿಯಾದ ಕರ್ಮ ಮಲ್ಪುನಾದುಂಡು. ಜ್ಞಾನಪೂರ್ಣಾಪುನಾದುಂಡು. ಜ್ಞಾನಪೂರ್ಣ ಅತಂಡ ಪೂರ್ಣ ಜ್ಞಾನ ಬೊಕ್ಕ ಮೂಜಿ ಕಾಲದ ಜ್ಞಾನನು ತೆರಿದು ಜ್ಞಾನ ಧನನು ಕಾರ್ಯಡು ಉಪಯೋಗ ಮಲ್ಪೊಡು. ಈ ಜ್ಞಾನದ ಖಜಾನೆರ್ದು ಪ್ರತ್ಯಕ್ಷ ಜೀವನಡು ಪ್ರತಿ ಕಾರ್ಯಡು ಉಪಯೋಗ ಮಲ್ಪುನೆರ್ದವರ ವಿಧಿರ್ದು ಸಿದ್ಧಿ ಪ್ರಾಪ್ತಿ ಆಪುಂಡು. ಕೆಲವು ಬಂಧನೊರ್ದು ಮುಕ್ತಿ ಬೊಕ್ಕ ಜೀವನ್ ಮುಕ್ತಿ ತಿಕ್ಕೊಂಡು ಅನುಭವ ಮಲ್ಪರ. ಜೀವನ್ ಮುಕ್ತಿ ಸತ್ಯಯುಗಟ್ಟು ತಿಕ್ಕೊಂಡು ಪಂದತ್ತು. ಇತ್ತೆಲ ಸಹ ಈ ಸಂಗಮದ ಜೀವನೊಡ್ಲ ಮಸ್ತ್ ಕ್ಷಣಿಕ ಬಂಧನೊರ್ದು ಮುಕ್ತಿ ತಿಕ್ಕದು ಬಿಡ್ಪುನು.
ಜೀವನ ಬಂಧನ ಮುಕ್ತಾದ ಬುಡ್ಪುಂಡು. ಏತೊಂಜಿ ಬಂಧನೊರ್ದು ಮುಕ್ತಾದ ಬುಡ್ತಾರು. ಏತ್ ಪ್ರಕಾರದ ಹಾಯ್ ಹಾಯಿರ್ದು ಮುಕ್ತಾದುಲ್ಲರು ಪಂದ್ ತೆರಿದಿನತ್ತೆ. ಬೊಕ್ಕ ಸದಾ ಹಾಯ್ ಹಾಯ್ ಸಮಾಪ್ತಿ ವಾಹು ವಾಹುನ ಗೀತೆನು ಪಣೊಂದುಪ್ಪುವರು. ಒಂಜಿ ವೇಳೆ ಒವ್ವೇ ಪಾತ್ರೆಡು ಅಂಶ ಮಾತ್ರಳ ಕೇವಲ ಬಾಯಿರ್ದತ್ತು ಸಂಕಲ್ಪ ಮಾತ್ರೊಡ್ಲ ಸ್ವಪ್ನ ಮಾತ್ರೊಡ್ಲ ಸಹ ಹಾಯ್ ಹಾಯ್ ಮನಸ್ಸುಡು ಬತ್ತನು ಬಂದಿತ್ತನ ಜೀವನ್ ಮುಕ್ತ ಅತ್ತು. ವಾಹ್ ವಾಹ್ ಈ ರೀತಿ ಉಲ್ಲರ ಮಾತೆಯರೇ ಹಾಯ್ ಹಾಯ್ ಪನ್ಪುಜ್ಜಿ ತಾನೆ ಇಜ್ಜಿ ತಾನೆ. ಒರೋರ ಮಲ್ಪೊರ ಪಾಂಡವೆರ ಮಲ್ಪೆರು ಭಲೆ ಬಾಯಿರ್ದು ಮಲ್ಪೊರ್ಚಿ ಅಂಡ ಮನಸ್ಸುಡು ಸಂಕಲ್ಪ ಮಾತ್ರೊಡ್ಲ ಸಹ ಒಂಜಿ ವೇಳೆ ಒವ್ವೆ ಪಾತ್ರೆಡು ಹಾಯಿ ಉಂಡು ಪಂದಿತ್ತಂಡ ರಾಪುನವು ಹೆಜ್ಜೆ ಹಾಯಿ ಪಂಡ ಬಂಧನ ಬೊಕ್ಕ ಪ್ಲೈ ಪಂಡ ರಾಪುನ ಕಲೆ ಪಂಡ ಜೀವನ್ಮುಕ್ತ ಬಂಧನ ಮುಕ್ತ ಸ್ಥಿತಿಯಾದುಂಡು. ಆಯ್ನೆರ್ದವರ ಪರಿಶೀಲನೆ ಮಲ್ತೊಲ್ಲೆ ಪಂಡ ಬ್ರಾಹ್ಮಣ ಆತ್ಮಲು ಓಡೆ ಮುಟ್ಟ ಸ್ವಯಂ ಬಂಧನ ಮುಕ್ತ ಆದುಪ್ಪುಜರೋ ಒವ್ವೆ ಬಂಗಾರದ ಅತ್ತಂಡ ವಜ್ರದ ರಾಯಲ ಬಂಧನದ ಸೂತ್ರೊರ್ದು ಬಂಧಿತಾತುಲ್ಲೆರೋ ಅಡೆ ಮುಟ್ಟ ಸರ್ವ ಆತ್ಮಲೆಗಾದ ಮುಕ್ತಿದ ದ್ವಾರ ದೆಪ್ಪೆರೆ ಸಾಧ್ಯ ಇಜ್ಜಿ. ನಿಕುಲು ಬಂಧನ ಮುಕ್ತ ಆಪುನೆರ್ದವರ ಸರ್ವ ಖಜಾನೆಗಾದ ಮುಕ್ತಿದ ದ್ವಾರ ದೆಪ್ಪುಂಡು. ಐದವರ ದ್ವಾರನು ದೆಪ್ಪುನ ಅಂಚೆನೆ ಸರ್ವ ಆತ್ಮಲು ದುಃಖ ಶಾಂತಿರ್ದು ಮುಕ್ತಾಪನ ಜವಾಬ್ದಾರಿ ತಮ್ಮ ಮಿತ್ತುಂಡು. ಆಯ್ನದವರ ಪರಿಶೀಲನೆ ಮಲ್ತೊನ್ಲೆ ಓಡೆ ಮುಟ್ಟ ತಮ್ಮ ಜವಾಬ್ದಾರಿಯನ್ನು ನಿಭಾವನೆ ಮಲ್ತೊಂದುಲ್ಲ. ನಿಕುಲು ಮಾತೆಲ್ಲ ಬಾಪ್ತಾದನ ಜೊತೆ ವಿಶ್ವ ಪರಿವರ್ತನೆದ ಕಾರ್ಯನು ಮಲ್ಪುನ ಗುತ್ತಿಗೆಯನ್ನು ಪಡೆತರು. ಗುತ್ತಿಗೆದಾರರು ಜವಾಬ್ದಾರರಾದುಲ್ಲೆರು. ಒಂಜಿ ವೇಳೆ ಬಾಬಾ ಎಂಚಿನ ಬೋಡಾಂಡಲ ಮಲ್ಪೆರೆ ಸಾಧ್ಯ ಅಂಡ ಬಾಬಾಗ ಜೋಕ್ಲನೊಟ್ಟಿಗೆ ಪ್ರೀತಿ ಉಂಡು. ನಿಕುಲು ಒರಿಯೇ ಮಲ್ಪೆರೆ ಇಚ್ಛೆ ಮಲ್ಪುಜೆರು ಪಂಡ ಆರು ಒರಿಯೇ ಮಲ್ಪೆರೆ ಇಚ್ಛೆ ಮಲ್ಪುಜೆರು. ನಿಕುಲು ಸರ್ವ ಜೋಕ್ಲೆನ್ಲ ಬಾಬಾ ಅವತರಿತಾದುಲ್ ಇತ್ತಿಲೆಕನೆ ಜೊತೆಟೆ ಅವತರಿತಾದ ಮಲ್ತದೆ. ಶಿವರಾತ್ರಿನ ಆಚರಣೆ ಮಲ್ತಾರತ್ತೆ ಐನರ್ದವರ ಏರೇನ ಆಚರಣೆ ಮಲ್ತದಾರ ಕೇವಲ ಬಾಪ್ತಾದನೆ ನಿಕುಲ ಮಾತೆರ್ನಲ ಆಚರಣೆ ಮಲ್ತದರತ್ತೆ. ಬಾಬಾಗ ಆದಿರ್ದ ಅಂತ್ಯ ಮುಟ್ಟಲ ಜೊತೆಗಾರರುಲ್ಲೇರು ಆದಿರ್ದು ಅಂತ್ಯ ಮುಟ್ಟಗಲ ಜೊತೆಗಾರರುಲ್ಲ ಪನ್ಪುನ ಆಶೆ ಉಂಡೆ. ನಿಕುಲು ಭಗವಂತನ ಜೊತೆಗಾರರಾದುಲ್ಲರ. ಐರ್ದವರ ಬಾಪ್ತಾದ ಇತ್ತೆ ಈ ವರ್ಷ ಸೀಸನ್ದ ಅಂತ್ಯದ ಪಾತ್ರನ ಅಭಿನಯ ಮಲ್ಪುನೆಟ್ಟು ಮಾತ ಜೋಕ್ಲೆರ್ದು ಇಂದುವೇ ಇಷ್ಟ ಆಪುಂಡು. ಅವು ದಾದ ಪಂಡ ತೇರಿಪವನೆ ಐನ್ ಮಲ್ಪೊಡಾಪುಂಡು. ಕೇವಲ ಕೇನುನತ್ತು ಮಲ್ಪೊಡಾಪುಂಡು. ನಿಮಿತ್ತ ಟೀಚರ್ಸ್ ಸರಿಯೇ ಟೀಚರ್ಸ್ ಕೈದೆರ್ಪುಲೆ. ಟೀಚರ್ಸ್ ಸೆಕೆ ಉಪ್ಪುನ ಕಾರಣ ಬೀಸಣಿಗೆನು ಗದ್ದವೊಂದುಲ್ಲೆರ್. ಎಡ್ಡೆವು ಮಾತ ನಿಮಿತ್ತ ಟೀಚರ್ಸ್ ಮಲ್ಪೆರು ಬೊಕ್ಕ ಮಲ್ತೊಂದುಲ್ಲೆರ್. ಮಲ್ಪವರ ಮಲ್ಪೊರ ಎಡ್ಡೆವು ಸೆಕೆಲ ಆಪುಂಡು ಕೈನ್ಲ ಗದ್ದವೊಂದುಲ್ಲೆರ್. ದೃಶ್ಯ ಮಸ್ತ್ ಎಡ್ಡೆ ಆದುಂಡು. ಮಸ್ತ್ ಎಡ್ಡೆವು. ಐನೆರ್ದವರ ಬಾಪ್ತಾದ ಈ ಸೀಸನ್ನ ಸಮಾಪ್ತಿ ಸಮಾರೋಹಣಡು ಒಂಜಿ ಪೊಸ ಪ್ರಕಾರದ ದೀಪಮಾಲೆಯನ್ನು ಆಚರಣೆ ಮಲ್ಪೆರೆ ಇಷ್ಟ ಮಲ್ಪೆರು. ತಿರಿಂಡೆ ಪೊಸ ಪ್ರಕಾರದ ದೀಪಮಾಲೆಯನ್ನು ಆಚರಣೆ ಮಲ್ಪೆರೆ ಇಚ್ಛೆ ಮಲ್ಪ. ಐರ್ದವರ ನಿಕುಲು ಮಾತೆಲ್ಲ ದೀಪಮಾಲೆಯನ್ನು ಆಚರಣೆ ಮಲ್ಪೆರೆ ತಯಾರುಲ್ಲರ. ಏರು ತಯಾರುಲ್ಲರೋ ಆಕುಲು ಕೈದೆರ್ಪುಲೆ. ಕೇವಲ ಅಂದು ಪಂದು ಪನ್ಪುನತ್ತು ಬಾಪ್ತಾದನು ಖುಷಿ ಮಲ್ಪೆರೆಗಾದ್ ಕೈದೆರ್ಪುನತ್ತು.
ಹೃದಯಪೂರ್ವಕವಾದ ಕೈದೆರ್ಪುಲೆ. ಬಾಪ್ತಾದ ತಮ್ಮ ಹೃದಯದ ಆಸೆಯನ್ನು ಸಂಪನ್ನ ಮಲ್ಪುನಂಚಿನ ಬುಲ್ಪು ಅತ್ತಂಡ ಬೆಳಗುಣ ದೀಪನು ತೂಯರೆ ಇಷ್ಟ ಮಲ್ಪುವೆರು. ಆಯ್ನೆರ್ದವರ ಬಾಪ್ತಾದನ ಆಸೆದ ದೀಪದ ದೀಪಮಾಲಿನ ಆಚರಣೆ ಮಲ್ಪರೆ ಇಷ್ಟ ಮಲ್ಪ. ವಾ ದೀಪಾವಳಿ ಪಂದು ತೆರಿಂಡೆ ಸ್ಪಷ್ಟ ಆಂಡೆ. ಬಾಪ್ತಾದನ ಆಸೆದ ದೀಪ ಹೂವಾದುಂಡು. ಪಿರವದ ವರ್ಷದ ಪತದಿ ಈ ವರ್ಷ ಮುಟ್ಟದ ಸೀಸನ್ ಮುಕ್ತಾಯಂಡು ಬಾಪ್ತಾದ ತೆರಿಪೇರು ನಿಕುಲು ಮಾತೆರ್ಲ ಸಂಕಲ್ಪ ಮಲ್ತದರ ನೆನಪುಂಡೆ. ಕೆಲವರು ಆ ಸಂಕಲ್ಪನು ಕೇವಲ ಸಂಕಲ್ಪ ಮುಟ್ಟಗಲ ಪೂರ್ಣ ಮಲ್ತದರು. ನನ ಕೆಲವರು ಆ ಸಂಕಲ್ಪನು ಅರ್ಧದಾತು ಪೂರ್ಣ ಮಲ್ತದರು. ನನ ಕೆಲವರು ಯೋಚನೆ ಮಲ್ಪೆರು ಆಂಡ ಆ ಯೋಚನೆ ಯೋಚನೆಗಾತೆ ಸೀಮಿತ ಆದುಂಡು. ಆ ಸಂಕಲ್ಪದಾದ ಹೊಸ ಪಾತೆರತ್ತು ಪರತ್ ಪಾತೆರಣೆ ಆದುಂಡು. ಸ್ವಪರಿವರ್ತನೆ ಸರ್ವೇರ್ನ ಪರಿವರ್ತನೆ ವಿಶ್ವದ ಪಾತೆರಣ ಅಂತೂ ಬುಡ್ಲೆ ಆಂಡ ಬಾಪ್ತಾದ ಸ್ವಪರಿವರ್ತನೆ ಬ್ರಾಹ್ಮಣ ಪರಿವಾರದ ಪರಿವರ್ತನೆ ಅಂತೂ ತೀಯರ ಇಷ್ಟ ಮಲ್ಪೆರು. ಈತ ಇಂದೇನು ಕೇಂದ್ರ ಇಷ್ಟ ಇಜ್ಜಿ ಅಕುಲು ಈ ರೀತಿ ಇರುಲ್ಲೆರೆ ಇಂದು ಆದುಂಡು. ಮೊಕುಲು ಬದಲಾಯರಡ ಯಾನ್ಲ ಬದಲಾಪೆ, ಮೊಕುಲು ಮಲ್ತೆರಡ ಯಾನ್ ಮಲ್ಪೆ. ಇಂದೆಟು ವಿಶೇಷವಾದ ಪ್ರತಿಯೊಂಜಿ ಬಾಲೆಗಳ ಬ್ರಹ್ಮಬಾಬಾ ವಿಶೇಷವಾದ ತೆರಿಪೊಂದುಲ್ಲೆರು. ಹೇ ಅರ್ಜುನರೇ, ಎನ್ನ ಸಮಾನಾಲೆ ಇಂದೆಟು ಸುರುಕು ಯಾನ್ ಪನೊಡು, ಮೊಕುಲು ಸುರುಕು ಪನ್ಪುನತ್ತು. ಈ ನಾಮ ಯಾನ್ ಕಲ್ಯಾಣಕಾರಿ ಯಾನ್ ಪನ್ಪುನಾದುಂಡು. ಬಾಕಿ ಸೀಮಿತವಾಯಿನ ಮಿತವಾಯಿನ ಯಾನ್ ಪನ್ಪುನವು ತೀರ್ಥಗ್ ಬೂರುಂಡು. ಇಂದೆಟು ಒಂಜಿ ಗಾದೆ ಪಾತೆರಲ ಉಂಡು, ಓಟೇಸೋ ಅರ್ಜುನ್ ನಂಬರ್ 1 ಆದು. ಆಯ್ನೆರ್ದವರ ಅರ್ಜುನೇರ್ ಪಂಡ ನಂಬರ್ 1 ನಂಬರ್ ವಾರ್ ಅತ್ತು ನಂಬರ್ 1 ಐನೆರ್ದವರ ನಿಕುಲು ರಡ್ಡನೇ ನಂಬರ್ ದಕುಲಾಯರೆ ಇಚ್ಛೆ ಮಲ್ಪರೋ ಅತ್ತು ನಂಬರ್ ವಾರ್ ಆಯರೆ ಇಷ್ಟ ಮಲ್ಪರು. ಕೆಲವೊಂಜಿ ಕಾರ್ಯಡು ಬಾಪ್ತದ ಹಾಸ್ಯದ ಪಾತೆರ ತೂವೊಂದುಲ್ಲೆರ್. ಪರಿವಾರದ ಪಾತೆರನು ತೆರಿಪವೆ ದೇಪಂಡ ಪರಿವಾರದ ಕುಲೆ ಕುಲ್ದೆರತ್ತೆ. ಬಾಪ್ತಾದನ ಕೈತಲ್ ಸಮಾಚಾರಗಳು ಬರ್ಪುಂಡು. ಕೆಲವು ಇಂಚಿನ ಕಾರ್ಯಕ್ರಮಗಳು ಆಪುಂಡು. ಅವು ವಿಶೇಷ ಆತ್ಮದ ನಿಮಿತ್ತ ಆದುಪುಂಡು. ಆಯ್ನೆರ್ದವರ ಬಾಪ್ತಾದನ ಕೈತಲ್ ದಾದಿಯರ್ನ ಕೈತಲ್ ಸಮಾಚಾರ ಬರ್ಪುಂಡು. ದಯಪಂಡ ಸಾಕಾರುಡಂತೂ ದಾದಿಯರುಲ್ಲೆರು. ಬಾಪ್ತಾದನ ಕೈತಲಂತ ಸಂಕಲ್ಪ ಮುಟ್ಟುಂಡು. ವಾ ಸಂಕಲ್ಪ ಇಂದೆಟ್ ಎನ್ನ ಪುದರ್ಲ ಉಪ್ಪೊಡು, ಯಾನ್ ದಾದ ಕಡಿಮೆ, ಎನ್ನ ಪುದರ್ ದಾಗಿಜ್ಜಿ. ಆಯ್ನೆರ್ದವರ ಬಾಬಾ ತೆರಿಪೆರು ನಂಬರ್ 1 ಆಪುನೆಟ್ಟು ತಮ್ಮ ಪುದರ್ ದಾಗಿಜ್ಜಿ ಉಪ್ಪೊಡತ್ತೆ ಅತ್ತು ಉಪ್ಪೊಡೋ ಅತ್ತು ಇತ್ತೆ ಉಪ್ಪೆರ ಬಲ್ಲಿಯೋ ಉಪ್ಪೊಡಿತ್ತನು. ಎದುರುದಕುಲು ಕುಲ್ದಾರು, ಮಹಾರಥಿಲು ಕುಲ್ದೇರು, ಉಪ್ಪೊಡತ್ತೆ ಉಪ್ಪೊಡೆ. ಆಯ್ನೆರ್ದವರ ಬ್ರಹ್ಮ ಬಾಬಾ ಇಂಚಿನೇನು ಮಲ್ತು ತೋಜಿಪೇರೋ, ಮೊಕುಲು ಇಂಚ ಮಲ್ಪೆರು ಅಕುಲು ಮಲ್ಪುಜೆರು ಪಂದು ಏರನ್ಲ ತೂತಿಜೆರು. ಸುರುಕು ಯಾನ್ ಪಂಡೆರು. ಈ ಯಾನ್ ಪನ್ಪುನೆಟ್ಟು ಒಯ್ನು ಸುರುಕು ತೆರಿಪದವೋ ಆ ಮಸ್ತ್ ಪ್ರಕಾರದ ರಾಯಲ್ ರೂಪದ ಯಾನ್ ಸಮಾಪ್ತಿಯಾದ ಬಿಡ್ಪುಂಡು. ಆಯ್ನೆರ್ದವರ ಬಾಪ್ತಾದ ಈ ಸೀಸನ್ದ ಸಮಾಪ್ತಿದ ಆಸೆ ಇಂದು ಆದುಂಡು. ಪ್ರತಿಯೊಂಜಿ ಬಾಲೆ ಪಂಡ ಏರು ಬ್ರಹ್ಮಕುಮಾರ ಕುಮಾರಿಯರು ಪಂದು ಲೆತ್ತೊನುವೆರು ತೆರಿಯೊಂದೆರು ಒತ್ತೊಂದೆರು. ಆ ಪ್ರತಿಯೊಂಜಿ ಬ್ರಾಹ್ಮಣ ಆತ್ಮವು ಮಾತ ಸಂಕಲ್ಪ ರೂಪೊಡ್ಲ ಹದ್ದುದ ಬಂಧನ ಇತ್ತುಂಡ ಆ ಬಂಧನೊಡ್ದು ಮುಕ್ತಾದು ಬ್ರಹ್ಮ ಬಾಬನ ಸಮಾನ ಬಂಧನ ಮುಕ್ತ ಜೀವನ್ ಮುಕ್ತ ಬ್ರಾಹ್ಮಣ ಮುಕ್ತ ಬ್ರಾಹ್ಮಣ ಜೀವನ ಮುಕ್ತ ಸಾಧಾರಣ ಜೀವನ್ಮುಕ್ತರತ್ ಬ್ರಾಹ್ಮಣ ಶ್ರೇಷ್ಠ ಜೀವನ್ಮುಕ್ತಿದ ಈ ವಿಶೇಷ ವರ್ಷನ ಆಚರಣೆ ಮಲ್ತದು ಪ್ರತಿಯೊಂಜಿ ಆತ್ಮಲ ಏತ್ ತಮ್ಮ ಸೂಕ್ಷ್ಮ ಬಂಧನವನ್ನು ತೆರಿಯೊಂದರೋ ಆತ್ ಬೇತೆಕ್ಲು ತೆರಿಯೊಂಡ್ರೆ ಸಾಧ್ಯ ಇಜ್ಜಿ. ಬಾಪ್ತಾದಾಗಂತೂ ಗೊತ್ತುಂಡು. ದಯಪಂಡ ಬಾಪ್ತಾದನ ಕೈತಲ್ ದೂರದರ್ಶನಲ ಉಂಡು, ಮನಸ್ಸದ ದೂರದರ್ಶನ ಉಂಡು, ಶರೀರದ ದೂರದರ್ಶನ ಅತ್ತು. ಆಯ್ನಿರ್ದವರ ಇತ್ತೆ ಕುಡ ಬಾಪ್ತಾದ ವಾ ಸೀಸನ್ ಉಪ್ಪುಂಡೋ ಸೀಸನ್ ಅಂತೂ ಉಪ್ಪುಂಡತ್ತೆ ಅತ್ತಂಡ ರಜೆ ಕೊರ್ಪುನನೆ. ಬಾಪ್ತಾದ ಬರ್ಪುನೇನು ಉಂತಾವು ನಾವು ಒಂಜಿ ವರ್ಷ ರಜೆ ಕೊರ್ಪುನೆ. ರಜೆ ಕೊರಡೆ ಒಂಜಿ ವರ್ಷ ಆಂಡಲ ರಜೆ ಉಪ್ಪಡತ್ತೆ ಅತ್ತು ಉಪ್ಪೆರೆ ಬಲ್ಲೆವು. ಪಾಂಡವರೇ ಒಂಜಿ ವರ್ಷದ ರಜೆ ಕೊರ್ಪುನೆ ದಾದೀಜಿ ಪನೊಂದುಲ್ಲೆರ್. ತಿಂಗೊಳುಡು 15 ದಿನದ ರಜೆ ಎಡ್ಡೆವು, ಮಸ್ತ್ ಎಡ್ಡೆವು. ಮಾತೆರ್ಲ ಪನ್ಪೆರು ಏರು ರಜೆ ಬೊರ್ಚಿ ಪಂದ್ ಪನ್ಪೆರೋ ಆಕುಲು ಕೈದೆರ್ಪುಲೆ. ಮಿತ್ತು ಕುಲ್ದುಪ್ಪುನಕುಲು ಕೈನು ಗದ್ದಾವೊಂದುಜ್ಜೆರು. ಬಾಬಾ ಅಂತೂ ಸದಾ ಜೋಕುಲೆಗ್ ಪ್ರತಿಯೊಂಜಿ ಪಾತೆರಡು ಹಾಜಿ ಪಂದ್ ಪನ್ಪೆರು. ಇತ್ತೆ ಬಾಬಾಗ ಜೋಕುಲು ಏಪ ಹಾಜಿ ಪನ್ಪೆರು. ಬಾಬಾರ್ದಂತೂ ಹಾಜಿ ಮಲ್ತು ಬುಡಿಯಾರು. ಆಯ್ನೆಡ್ದವರ ಬಾಬಾ ತಿರುಪೇರು. ಬಾಬಲ ಸಹ ಒಂಜಿ ನಿಬಂಧನೆ ಪಾಡುವೆರು. ಈ ನಿಬಂಧನೆ ಮಂಜೂರು ಮಲ್ಪರ. ಮಾತೆರ್ಲ ಹಾಜಿ ಪಂದಲ ಪನ್ಲೆ ಪಕ್ಕ. ಒಂತೆಲ ಉದಾಸೀನ ಮಲ್ಪುಜರ್ತಾನೆ. ಇತ್ತೆ ದೂರದರ್ಶನಡು ಮಾತೆರ್ನಲ ಭಾವಚಿತ್ರನ್ ದೆಪ್ಪುಲೆ ಎಡ್ಡೆ ಆದುಂಡು. ಮಾತ ಜೋಕುಲು ಹಾಜಿ ಹಾಜಿ ಮಲ್ತೊಂದುಪ್ಪುನೆನ್ ತೂದು ಬಾಬಾಗಲ ಖುಷಿ ಆಪುಂಡು. ಆಯ್ನೆಡ್ದವರ ಬಾಪ್ತಾದ ಒವ್ವೆ ಕಾರಣನು ಪನಂದೆ ಉಪ್ಪುನೆನ್ ಇಷ್ಟ ಮಲ್ಪೆರು. ಈ ಕಾರಣ ಉಂಡು, ಈ ಕಾರಣ ಉಂಡು, ಈ ಬಂಧನ ಉಂಡು, ಒವ್ವೆ ಸಮಸ್ಯೆ ಉಪ್ಪೆರೆ ಬಲ್ಲಿ, ಸಮಾಧಾನ ಸ್ವರೂಪ ಆದುಪ್ಪೊಡು. ಅಂಚೆನೆ ಜೊತೆಗಾರನ ತೂವೊಡು. ದಾಯೆಪಂಡ ಸಮಯದ ಗತಿನ ನಿಕುಲು ತೂವೊಂದುಲ್ಲರು. ಪ್ರಪಂಚಡು ಭ್ರಷ್ಟಾಚಾರದ ಪಾತ್ರ ಏತೊಂಜಿ ಹೆಚ್ಚಾವೊಂದುಂಡು. ಭ್ರಷ್ಟಾಚಾರ ಅತ್ಯಾಚಾರ ಅತಿ ವೇಗ ಅತಿಡು ಪೋವೊಂದುಂಡು. ಆಯ್ನೆಡ್ದವರ ಶ್ರೇಷ್ಠಾಚಾರದ ಬಾವುಟ ಪ್ರತಿಯೊಂಜಿ ಬ್ರಾಹ್ಮಣ ಆತ್ಮದ ಮನಸ್ಸುಡು ರಾವಡು. ಅಪಗ ಬ್ರಾಹ್ಮಣ ಅತನ ವಿಶ್ವಡು ರಾವೊಂದುಪ್ಪುಂಡು. ಏತೊಂಜಿ ಶಿವರಾತ್ರಿನ ಆಚರಣೆ ಮಲ್ತದಾರು. ಪ್ರತಿಯೊಂಜಿ ಶಿವರಾತ್ರಿಲ ಇಂದುವೆ ಸಂಕಲ್ಪನ ಮಲ್ಪರು. ವಿಶ್ವಡು ಬಾಬಾ ಬಾವುಟನು ರಾಪಾವುಡು. ವಿಶ್ವಡು ಪ್ರತ್ಯಕ್ಷತೆದ ಬಾವುಟನು ರಾಪಾವನ ಸುರುಕು ಪ್ರತಿಯೊಂಜಿ ಬ್ರಾಹ್ಮಣರ ಮನಸ್ಸದ ಹೃದಯ ಸಿಂಹಾಸನಡು ಸದಾ ಬಾಬನ ಬಾವುಟ ರಾವುಡಾಪುಂಡು. ಇಂಚಿನ ಬಾವುಟನು ರಾಪಾವನ ಸಲುವಾದ ಕೇವಲ ರಡ್ಡು ಶಬ್ದನು ಪ್ರತಿ ಕರ್ಮಡು ಸಂಕಲ್ಪ ಮಾತ್ರಡು ಬುದ್ಧಿ ಮಾತ್ರಡು ಅತ್ತು ಹೃದಯಡ್ಲ ಕರ್ಮಡ್ಲ ಸಂಬಂಧಡ್ಲ ಸಂಪರ್ಕಡ್ಲ ಕನವಡಾಪುಂಡು. ಇಂದು ಕಷ್ಟ ಶಬ್ದ ಅತ್ತು, ಇಂದು ಸಾಮಾನ್ಯ ಶಬ್ದವಾದುಂಡು. ಅವ್ವಾದುಂಡು ಒಂಜಿ ಸರ್ವ ಸಂಬಂಧಡು ಸಂಪರ್ಕಡು ಏಕತೆ ಬೊಕ್ಕ ಮಸ್ತ್ ಸಂಸ್ಕಾರ ಇತ್ತುಂಡಲ ಸಹ ಅನೇಕತೆಡು ಏಕತೆ. ಅಂಚೆನೆ ರಡ್ಡನೆ ನಿಕುಲು ವಾ ಶ್ರೇಷ್ಠ ಸಂಕಲ್ಪನು ಪಾಡುವರು ಬಾಪ್ತಾದಾಗ ಅವು ಮಸ್ತ್ ಇಷ್ಟ ಆಪುಂಡು. ನಿಕುಲು ಏಪ ಸಂಕಲ್ಪ ಮಲ್ಪರು ಅಪಗ ಬಾಪ್ತಾದ ತೂದು ಕೇಂದು ಈ ರೀತಿ ಮಸ್ತ್ ಖುಷಿ ಪಡೆಪೇರು. ವಾಹ್ ವಾಹ್ ಜೋಕುಲೆ ವಾಹ್ ವಾಹ್, ಶ್ರೇಷ್ಠ ಸಂಕಲ್ಪ ವಾಹ್. ಆಂಡ ಆಂಡ ಬತ್ತದು ಬಿಡ್ಪುಂಡು. ಇಂದು ಬರ್ರೆ ಬಲ್ಲಿ ಆಂಡ ಬತ್ತದು ಬಿಡ್ಪುಂಡು. ಮೆಜಾರಿಟಿ ಸಂಕಲ್ಪ, ಮೆಜಾರಿಟಿ ಅರ್ಥಾತ್ ಸ್ವಲ್ಪ ಪರ್ಸೆಂಟ್ ಕೆಲವು ಜೋಕುಲು ಮಸ್ತ್ ಎಡ್ಡೆ ಆದುಲ್ಲೆರು. ಬಾಪ್ತಾದಲ ಸಹ ತೆರಿಯೊಂದೆರು.
ಇನಿ ಈ ಬಾಲೆದ ಸಂಕಲ್ಪ ಮಸ್ತ್ ಎಡ್ಡೆ ಆದುಂಡು, ಉನ್ನತಿಲಿ ಆದ್ ಬುಡ್ಪುಂಡು. ಆಂಡ ಪಾತೆರೊಡು ಬರ್ಪುನ ವೇಳೆಗ್ ಅವು ಅರ್ಧದಾತ್ ಕಡಿಮೆ ಆಪುಂಡು. ಅಂಚನೆ ಕರ್ಮೊಡು ಬರ್ಪುನ ವೇಳೆಗ್ ಮುಕ್ಕಾಲು ಭಾಗ ಕಡಿಮೆ ಆಪುಂಡು. ಇಂಚ ಕಲಬೆರಕೆ ಆದ್ ಬುಡ್ಪುಂಡು. ಇಂದೆಕ್ ಕಾರಣ ಇಂಚಿನ ಕಾರಣ ಸಂಕಲ್ಪೊಡು ಏಕಾಗ್ರತೆ ಅಂಚನೆ ದೃಢತೆ ಇಜ್ಜಿ. ಒಂಜಿ ವೇಳೆ ಸಂಕಲ್ಪೊಡು ಏಕಾಗ್ರತೆ ಉಪ್ಪುನಗ ಆ ಏಕಾಗ್ರತೆ ಸಫಲತೆಗೆ ಸಾಧನವಾದುಂಡು, ದೃಢತೆ ಸಫಲತೆಗೆ ಸಾಧನವಾದುಂಡು. ಆಂಡ ಈ ರಡ್ಡೆಟ್ಲ ಅಂತರವಾದ ಉಪ್ಪುಂಡು. ಇಂದೆಕ್ ಕಾರಣದಾದ ಆ ಕಾರಣನು ಒಂಜೇ ಪಾತ್ರೆಡು ಬಾಪ್ತಾದ ಫಲಿತಾಂಶನು ತೂಪೆರು. ಜೋಕುಲು ಬೇತಕ್ಲೆನ್ ಹೆಚ್ಚಾದ್ ತೂಪೆರು. ನಿಕುಲ್ಲ ಸಹ ಈ ರೀತಿ ಪನ್ಪರತ್ತೆ. ಮೊಕುಲು ಇಂಚ ಮಲ್ಪೆರು. ಅಪಗ ಒಂಜಿ ಬೆರಳು ಅಕಲ್ನ ಕಡೆ ಇತ್ತದು ನನ ಒರಿನ ನಾಲು ಬೆರಳು ಸ್ವಯಂನ ಕಡೆ ಉಪ್ಪುಂಡು. ಅಪಗ ನಾಲು ಬಿರೆಲು ತೂಪುಜೆರು, ಒಂಜಿ ಬಿರೆಲು ಮಸ್ತ್ ತೂಪೆರು. ಆಯ್ನೆರ್ದವರ ದೃಢತೆ ಅಂಚನೆ ಏಕಾಗ್ರತೆ ಏಕತೆ ಗದ್ದದು ಬಿಡ್ಪುಂಡು. ಇಂದೆನ್ ಅಕುಲು ಮಲ್ಪಾಡು. ಅಪಗ ಯಾನು ಮಲ್ಪೆ. ಮುಲ್ಪ ಸ್ವಯಂನ ನಂಬರ್ 1 ಮಲ್ಪೆರು, ಬೇತೆ ಅಕ್ಲೆನ ರಡ್ಡನೇ ನಂಬರ್ ಮಲ್ತು ಬಿಡ್ಪೆರು. ಇಜ್ಜಿ ಪಂದಿತ್ತಂಡ ತಮ್ಮ ಸ್ಲೋಗನ್ ಪರಿವರ್ತನೆ ಮಲ್ತೊನ್ಲೆ. ಸ್ವ ಪರಿವರ್ತನೆ ವಿಶ್ವ ಪರಿವರ್ತನೆ ಬದಲಾದ ವಿಶ್ವ ಪರಿವರ್ತನೆ ಸ್ವ ಪರಿವರ್ತನೆ ಪಂದ್ ಮಲ್ತೊನ್ಲೆ. ಬೇತೆಕ್ಲೆನ ಪರಿವರ್ತನೆ ಸ್ವಯಂನ ಪರಿವರ್ತನೆ ಪರಿವರ್ತನೆ ಮಲ್ಪುಗನೆ ಪರಿವರ್ತನೆ ಮಲ್ಪುಗನೆ ಮಲ್ಪುನವು ಬೊಡ್ಚಿ. ಆಂಡ ಐಕಾದ್ ಬಾಪ್ತಾದ ಸಹ ಒಂಜಿ ನಿಬಂಧನೆಯನ್ನು ಪಾಡುವೆರು. ನಿಕ್ಲೆಗ್ ಇಷ್ಟ ತಾನೆ ತೆರಿಪದ ಕೊರಕೊನೆ. ಬಾಪ್ತಾದ ಆಜಿ ತಿಂಗೊಲ್ದ ಫಲಿತಾಂಶನ ತೂಪ ಅಪಗ ಬರ್ಪ. ಇಜ್ಜಿ ಪಂದಿತ್ತನ ಬರ್ಪುಜಿ. ಏಪ ಬಾಬಾ ತಮ್ಮ ಪಾತೆರಗ್ ಹಾಜಿ ಪಂದ್ ಪನ್ಪೆರು. ಜೋಕುಲ ಸಹ ಬಾಬನ ಪಾತೆರಗ್ ಹಾಜಿ ಪಂದ್ ಪನೊಡತ್ತೆ. ಎಂಚಿನನೆ ಆದ್ ಬುಡರು ಬಾಪ್ತಾದ ಅಂತೂ ತೆರಿಪವೆರು. ಈ ಸ್ವ ಪರಿವರ್ತನೆಗಾದ ಈ ಹದ್ದುದ ಎನ್ನತನರ್ದು ಸೈಯೋಡಾಪುಂಡು. ಎನ್ನತನರ್ದು ಸೈಯೋಡು, ಶರೀರದತ್ತು ಶರೀರದು ಸೈಯರ ಬಲ್ಲಿ. ಎನ್ನತನರ್ದು ಸೈಯೋಡು. ಯಾನ್ ಸರಿಯಾದ ಉಲ್ಲೆ, ಯಾನ್ ಈ ರೀತಿ ಉಲ್ಲೆ, ಯಾನ್ ದಾನೆ ಕಡಿಮೆ ಉಲ್ಲೇನೆ, ಯಾನ್ ಸಹ ಮಾತಾದುಲ್ಲೆ. ಈ ಎನ್ನತನರ್ದು ಸೈಯೋಡು. ಆಯ್ನೆರ್ದವರ ಸೈಯೋಡಾಪುನತ್ತೆ. ಈ ಮೃತ್ಯು ಮಸ್ತ್ ಮಧುರವಾಯಿನ ಮೃತ್ಯು ಆದುಂಡು. ಇಂದು ಸೈಪುನವು ಅತ್ತು. 21 ಜನ್ಮದ ರಾಜ್ಯ ಭಾಗ್ಯಡು ಬದುಕುನಾದುಂಡು. ಅಂಚಂದು ಇಷ್ಟ ಉಂಡತ್ತೆ. ನಿಮಿತ್ತ ಟೀಚರ್ಸ್ ಇಷ್ಟ ಉಂಡತ್ತೆ. ಡಬಲ್ ವಿದೇಶಿಯರಿಗೆ ಡಬಲ್ ವಿದೇಶಿಯರ್ಲ ಸಹ ವಾ ಸಂಕಲ್ಪ ಮಲ್ತಾರು ಆ ಸಂಕಲ್ಪ ಮಲ್ಪುನೆಟ್ ಧೈರ್ಯ ದೀಪೆರು. ಅವು ಅಕಲ್ನ ವಿಶೇಷತೆ ಆದುಂಡು. ಅಂಚನೆ ಭಾರತವಾಸಿಯರು ಮೂಜಿ ಪಟ್ಟು ಧೈರ್ಯ ಮಲ್ಪುನಕುಲು ಆದುಲ್ಲೆರು. ಅಕುಲು ಡಬಲ್ ಆಂಡ ಮೊಕುಲು ಟ್ರಿಬಲ್. ಆಯ್ನೆರ್ದವರ ಬಾಪ್ತಾದಲ ಸಹ ಇಂದೆನೇ ತುಯ್ಯರ ಇಷ್ಟ ಮಲ್ಪೆರು ತೆರಿಂಡತ್ತೆ. ಇಂದುವೇ ಬಾಪ್ತಾದನ ಆಶಾದೀಪ ಪ್ರತಿಯೊಂಜಿ ಬಾಲೆದ ಆಂತರ್ಯೊಡು ಬೆಳಗೊಂದುಪ್ಪುನೆನ್ ತುಯ್ಯರ ಇಷ್ಟ ಮಲ್ಪೆರು. ಇತ್ತೆ ಈ ವರ್ಷಡು ಇಂಚಿನ ದೀಪಾವಳಿನ ಆಚರಣೆ ಮಲ್ಪುಲೆ. ಭಲೆ ಆಜಿ ತಿಂಗೊಲ್ದು ಬೊಕ್ಕನೆ ಆಚರಣೆ ಮಲ್ಪುಲೆ. ಏಪ ಬಾಪ್ತಾದ ಇಂಚಿನ ದೀಪಾವಳಿದ ಸಮಾರೋಹನ ತೂಪೆರು. ಅಪ ತಮ್ಮ ಆಗಮನದ ಪ್ರೋಗ್ರಾಮನ್ನು ಕೊರ್ಪೆರು. ಮಲ್ಪೊಡೆ ಆಪುಂಡು. ನಿಕುಲು ಮಲ್ಪಂದೆ ಪಿರ ಉಪ್ಪುನಕುಲು ಮಲ್ಪೆರ್ದಾನೆ. 14,180 ನಿಕಲ ಮಾಲೆಡ್ ನಿಕುಲು ಪರತ್ ಜೋಕುಲೆ ಬರೋಡಾಪುಂಡು. ಪೊಸ ಜೋಕುಲಂತೂ ಪಿರ ಪಿರ ಬರ್ಪೆರು. ಹಾ, ಕೆಲವು ಕೆಲವು ಲಾಸ್ಟ್ ಸೋ ಫಸ್ಟ್ ಬರ್ಪೆರು. ಕೆಲವು ಕೆಲವರು ಲಾಸ್ಟ್ ಸೋ ಫಸ್ಟ್ ಬರ್ಪುಲೆಕ ಮಾದರಿಯಾದುಲ್ಲೆರು. ಆಯ್ನೆರ್ದವರ ಫಸ್ಟ್ ಬರ್ಪೆರು ಆಂಡ ಮಸ್ತ್ ಕಡಿಮೆ. ಅಪಗ ಒರಿನಕುಲು ನಿಕುಲೆ ಆದುಲ್ಲರು. ನಿಕುಲೆ ಪ್ರತಿ ಕಲ್ಪೊಡು ಆದುಲ್ಲರು. ಇತ್ತೆ ನಿಕುಲೇ ಆವೊಡಾಪುಂಡು. ಒಂಜಿ ವೇಳೆ ಇತ್ತೆ ಮಾತೆರ್ಲ ಕುಲ್ದುಪ್ಪು ವಿದೇಶಡುಪ್ಪೆರ್ ಕುಲ್ದುಪ್ಪೆರ್ ವಿದೇಶಡ್ಲ ಕುಲ್ದುಪ್ಪೆರ್ ದೇಶಡ್ಲ ಕುಲ್ದುಪ್ಪೆರ್. ಆಂಡ ಏರ್ ನಿಕ್ಲೆಡ ಮಸ್ತ್ ಕಾಲದ ಪಕ್ಕ ನಿಶ್ಚಯ ಬುದ್ಧಿ ಇತ್ತಿನಕುಲು ಉಲ್ಲೆರ್ ಅಕುಲು ಅಧಿಕಾರಿಯಾದೇ ಉಲ್ಲೆರ್. ಬಾಪ್ದಾದಗಂತೂ ಪ್ರೀತಿ ಉಂಡತೆ. ಏರ್ ಮಸ್ತ್ ಕಾಲದ ಎಡ್ಡೆ ಪುರುಷಾರ್ಥಿ ಸಂಪೂರ್ಣ ಪುರುಷಾರ್ಥಿ ಅತ್ತು ಆಂಡ ಎಡ್ಡೆ ಪುರುಷಾರ್ಥಿ ಆದುಲ್ಲೆರ್ ಅಕ್ಲೆನ್ ಬಾಪ್ತಾದ ಬುಡ್ದು ಪೋಪುಜೆರ್. ಜೊತೆಟೆ ಲೆತೊಂದು ಪೋಪೆರ್. ಆಯ್ನೆರ್ದಾವರ ಈ ಪಕ್ಕ ನಿಶ್ಚಯ ಮಲ್ತೊನ್ಲೆ ಎಂಕುಲೇ ಆದುಲ್ಲ ಎಂಕುಲೇ ಆದುಲ್ಲ ಎಂಕುಲೇ ಜೊತೆ ಉಪ್ಪ ಸರಿ ಉಂಡತೆ ಪಕ್ಕ ಉಂಡತೆ. ಐಕಾದ್ ಕೇವಲ ಶುಭ ಚಿಂತಕ ಶುಭ ಚಿಂತನೆ ಶುಭ ಭಾವನೆ ಪರಿವರ್ತನೆದ ಭಾವನೆ ಸಹಯೋಗ ಕೊರ್ಪುನ ಭಾವನೆ ದಯಾ ಭಾವನೆ ಇಮರ್ಜಿ ಮಲ್ತೊನ್ಲೆ. ಈತೆ ಮರ್ಜಿ ಮಲ್ತುಲೆ ಮರ್ಜಿ ಮಲ್ತದು ದೀವೊಂದರು ಐನ್ ಇಮರ್ಜಿ ಮಲ್ತೊನ್ಲೆ. ಮಸ್ತ್ ಶಿಕ್ಷಣನು ಕೊರೊರ್ಚಿ ಕ್ಷಮೆ ಮಲ್ಪುಲೆ. ಶಿಕ್ಷಣ ಕೊರ್ಪುನೆಟ್ ಒರಿಯರ್ದ್ ಒರಿ ಮಾತೆರ್ಲ ಬುದ್ಧಿವಂತ ಆದುಲ್ಲೆರ್ ಆಂಡ ಕ್ಷಮೆತ ಜೊತೆಟ್ ಶಿಕ್ಷಣನು ಕೊರ್ಲೆ. ಮುರಳಿ ಕೇಣ್ ಪನ್ಪುನೆಟ್ ಕೋರ್ಸ್ ಕೊರ್ಪುನೆಟ್ ಅತ್ತಂದೆ ನಿಕುಲು ವಾ ಕಾರ್ಯಕ್ರಮನು ಮಲ್ಪರ ಅಪಗ ಶಿಕ್ಷಣನು ಕೊರ್ಲೆ. ಆಂಡ ಏಪ ಪರಸ್ಪರ ವ್ಯವಹಾರಡ್ ಬರ್ಪರ ಅಪಗ ಕ್ಷಮೆತ ಜೊತೆಟ್ ಶಿಕ್ಷಣನು ಕೊರ್ಲೆ. ಕೇವಲ ಶಿಕ್ಷಣನು ಕೊರೊರ್ಚಿ ದಯ ಹೃದಯಾದ ಶಿಕ್ಷಣನು ಕೊರ್ನಗ ನಿಕಲ್ನ ಕ್ಷಮೆಲ ಬೇತೆಕ್ಲೆನ ಬಲಹೀನತೆಯನ್ನು ಕ್ಷಮೆ ಮಲ್ಪುನಂಚಿನ ಕೆಲಸ ಮಲ್ಪುಂಡು. ತೆರಿಂಡತ್ತೆ ಎಡ್ಡೆವು. ಇತ್ತೆ ಒಂಜಿ ಸೆಕೆಂಡ್ ಮನಸ್ಸುದ ಮಾಲೀಕಾಪನ ಮನಸ್ಸುನು ಏತ್ ಸಮಯ ಬೋಡು ಆತ್ ಸಮಯ ಏಕಾಗ್ರ ಮಲ್ಪೆರೆ ಸಾಧ್ಯನೆ ಮಲ್ಪೆರೆ ಸಾಧ್ಯನೆ. ಆಯ್ನೆರ್ದವರ ಇತ್ತೆ ಈ ಆತ್ಮಿಕ ವ್ಯಾಯಾಮ ಮಲ್ಪುಲೆ. ಸಂಪೂರ್ಣ ಮನಸ್ಸುದ ಏಕಾಗ್ರತೆ ಉಪ್ಪಡು ಸಂಕಲ್ಪೊಡ್ಲ ಏರುಪೇರು ಪೆರಬಲ್ಲಿ ಅಚಲ ಎಡ್ಡೆವು. ನಾಲ್ ಕಡೆತ ಸರ್ವ ಅವಿನಾಶಿ ಅಖಂಡ ಖಜಾನೆದ ಮಾಲೀಕರು ಸದಾ ಸಂಗಮಯುಗ ಶ್ರೇಷ್ಠ ಬಂಧನ ಮುಕ್ತ ಜೀವನ್ಮುಕ್ತ ಸ್ಥಿತಿ ಸ್ಥಿತಾಪುನಕುಲು ಸದಾ ಬಾಪ್ತಾದನ ಆಸೆನ ಸಂಪನ್ನ ಮಲ್ಪುನಕುಲು ಸದಾ ಏಕತೆ ಬೊಕ ಏಕಾಗ್ರತೆ ಶಕ್ತಿ ಸಂಪನ್ನ ಮಾಸ್ಟರ್ ಸರ್ವಶಕ್ತಿವಂತ ಆತ್ಮಲಿಗೆ ಬಾಪ್ತಾದನ ನೆನಪು ಪ್ರೀತಿ ಅಂಚನೆ ನಮಸ್ತೆ. ನಾಲ್ ಕಡೆತ ದೂರ ಕುಲ್ದುಪುನ ಜೋಕ್ಲೆಗೆ ಏರು ನೆನಪು ಪ್ರೀತಿನ ಕಡಪುರ್ದೇರು ಪತ್ರನು ಕಡಪುರ್ದೇರು ಅಕ್ಲೆಗ್ ಬಾಪ್ತಾದ ಮಸ್ತ್ ಮಸ್ತ್ ಹೃದಯದ ಪ್ರೀತಿದ ಸ್ನೇಹಿತ ನೆನಪು ಪ್ರೀತಿನ ಕೊರೊಂದುಲ್ಲೆರ್. ಜೊತೆ ಜೊತೆಟ್ ಮಸ್ತ್ ಜೋಕುಲು ಮಧುಬನತ ರಿಪ್ರೆಸೆಂಟೆಡ್ ಪತ್ರ ಮಸ್ತ್ ಎಡ್ಡೆ ಕಡಪುರ್ದೇರು. ಆ ಜೋಕ್ಲೆಗ್ಲ ವಿಶೇಷ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ವರದಾನ ಕಳೆದು ಪೋಯಿನೆತ್ತ ಬಗ್ಗೆ ಚಿಂತೆ ಮಲ್ಪಂದೆ ಫುಲ್ ಸ್ಟಾಪ್ ಪಾಡುನಂಚಿನ ತೀವ್ರ ಪುರುಷಾರ್ಥಿ ಭವ. ಇಡೆ ಮುಟ್ಟಗ್ಲ ಎಂಚಿನ ಮಾತ ಆದುಂಡು ಐಕ್ ಫುಲ್ ಸ್ಟಾಪ್ ಪಾಡ್ಲೆ. ಕಳೆದು ಪೋಯಿನೆತ್ತ ಬಗ್ಗೆ ಚಿಂತೆ ಮಲ್ಪಂದೆ ಉಪ್ಪುನನೇ ತೀವ್ರ ಪುರುಷಾರ್ಥ ಆದುಂಡು. ಒಂಜಿ ವೇಳೆ ಕಳೆದು ಪೋಯಿನೆತ್ತ ಬಗ್ಗೆ ಚಿಂತನೆ ಮಲ್ತೊಂದಿತ್ತರಡ ಸಮಯ ಶಕ್ತಿ ಸಂಕಲ್ಪ ಮಾತ ವ್ಯರ್ಥ ಆದ್ ಬುಡ್ಪುಂಡು. ಇತ್ತೆ ವ್ಯರ್ಥ ಮಲ್ಪುನ ಸಮಯ ಅತ್ತು ದಯಪಂಡ ಸಂಗಮಯುಗತ್ತ ರಡ್ಡು ಗಳಿಗೆ ಪಂಡ ರಡ್ಡು ಸೆಕೆಂಡ್ ಅಂಡಲ ವ್ಯರ್ಥ ಮಲ್ತರಡ ಮಸ್ತ್ ವರ್ಷ ವ್ಯರ್ಥ ಮಲ್ಪರು. ಆಯ್ನೆರ್ದವರ ಸಮಯದ ಮಹತ್ವಕ್ಕೆ ತೆರಿದು ಇತ್ತೆ ಕಳೆದು ಪೋಯಿನೆಕ್ ಫುಲ್ ಸ್ಟಾಪ್ ಪಾಡ್ಲೆ. ಫುಲ್ ಸ್ಟಾಪ್ ಪಾಡ್ನವು ಪಂಡ ಸರ್ವ ಖಜಾನೆರ್ದ್ ಫುಲ್ ಆಪುನವು. ಸ್ಲೋಗನ್ ಏಪ ಮಾತ ಸಂಕಲ್ಪ ಶ್ರೇಷ್ಠ ಆದುಪ್ಪುಂಡು ಆಪಗ ಸ್ವಯಂನ ಬೊಕ್ಕ ವಿಶ್ವದ ಕಲ್ಯಾಣ ಆಪುಂಡು. ಅವ್ಯಕ್ತ ಸೂಚನೆ ಸತ್ಯ ಬೊಕ್ಕ ಸಭ್ಯತೆ ರೂಪಿ ಕಲ್ಚರ್ ನಿಕಲ್ನ ಸ್ವಂತ ಆದ್ ಮಲ್ತೊನ್ಲೆ. ಜ್ಞಾನದ ಒವ್ವೆ ಪಾತೆರನ ಅಥಾರಿಟಿದ ಜೊತೆ ಸತ್ಯತೆ ಅಂಚನೆ ಸಭ್ಯತೆದೊಟ್ಟಿಗೆ ಪನ್ಲೆ. ಸಂಕೋಚರ್ದು ಅತ್ತು ಸತ್ ಪ್ರತ್ಯಕ್ಷತೆನ್ ಮಲ್ಪೆರೆಗಾದ್ ಸುರುಕು ಸ್ವಯಂನು ಪ್ರತ್ಯಕ್ಷ ಮಲ್ಪುಲೆ. ನಿರ್ಭಯಲೆ ಭಾಷಣಡು ಶಬ್ದಲು ಕಡಿಮೆ ಉಪ್ಪಡು ಆಂಡ ಇಂಚಿನ ಶಕ್ತಿಶಾಲಿ ಉಪ್ಪಡು ಆಂಡ ಈತ್ ಶಕ್ತಿಶಾಲಿ ಆದುಪ್ಪಡು ಐಟ್ ಬಾಬನ ಪರಿಚಯ ಅಂಚನೆ ಸ್ನೇಹ ಸಮಾವೇಶ ಆದುಪ್ಪಡು.
ವಾ ಸ್ನೇಹರೂಪಿ ಚುಂಬಕ ಆತ್ಮನು ಪರಮಾತ್ಮನ ಕಡೆ ಸೆಳೆವಡು. ಅಚ್ಚ, ಓಂ ಶಾಂತಿ.